ಸೊ ಕ್ಯಾಪಿಟಲೈಸೇಷನ್ ಅದನ್ನು ಒಂದು ಮೂರ್ನಾಲ್ಕು ಸಲ ಹಾಗೆ ಹೇಳಬೇಕು, ನೋಡ್ಕೊಂಡು ಹೇಳಿ. ಕನ್ನಡದಲ್ಲಿ ಕನ್ನಡ ಓದಕ್ಕೆ ಬರುತ್ತೆ ತಾನೆ ಎಲ್ರಿಗೂ ಚೆನ್ನಾಗಿ. ಕ್ಯಾಪಿಟಲೈಸೇಷನ್. ಓಕೆ,
Capitalization,
ಸ್ವಲ್ಪ ಬೇಕಾದ್ರೆ ದೊಡ್ಡದು ಮಾಡೋಣ. ಓಕೆ, ಕರೆಕ್ಟಾಗಿ ನೋಡಿ. ಸಿ ಎ ಕ್ಯಾ ಪಿ ಐ ಪಿ ಟ ಲೈಸೇಷನ್, capitalisation,
capitalization,
capitalisation.
Capitalization,
Okay, categorisation, categorisation,
categorization,
categorisation,
categorization,
categorisation.
Categorization,
Very good. Chronologically, chronologically,
chronologically,
chronologically,
chronologically,
chronologically.
Chronologically,
Okay, so Kannada ನೋಡಬಾರ್ದು, ನಾನು ಹೇಳೋದನ್ನ ಮಾತ್ರ ಕೇಳಿಸ್ಕೊಂಡು ಇಂಗ್ಲೀಷ್ ನೋಡಿಕೊಂಡೇ ಹೇಳಬೇಕು. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ನಾವು ಸಿ ನೆ ಸಿ ನೆ ಮ್ಯಾ ಟಿ ಕ ಲಿ, ಸಿನಿಮ್ಯಾಟಿಕಲಿ,
Cinematically,
ಸಿನಿಮ್ಯಾಟಿಕಲಿ.
Cinematically,
ಹಾಂ, ಈ ಕೆಲವು ಪದ ನಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸಿನಿಮಾ ಅನ್ನೋದು ಗೊತ್ತಿರುತ್ತೆ, ಮ್ಯಾಟಿಕಲಿ ಸೇರಿಸಿದ್ರಾಯ್ತು. ಕ್ಯಾಟಗರಿ ಗೊತ್ತಿರುತ್ತೆ, ರೈಸೇಷನ್ ಸೇರಿಸಿದ್ರಾಯ್ತು. ಕ್ಯಾಪಿಟಲ್ ಗೊತ್ತಿದೆ, ಐಸೇಷನ್ ಸೇರಿಸಿದ್ರಾಯ್ತು. ಓಕೆ, ಸೊ ಕಾಮನ್ ಆಗಿರೋ ಪದಗಳಲ್ಲಿ ಎಕ್ಸ್ಟ್ರಾ ಅಕ್ಷರಗಳು ಸೇರಿಸಿದಾಗ ಅದು ಸ್ವಲ್ಪ ದೊಡ್ಡದು ಅಂತ ಅನಿಸುತ್ತೆ, ಬಟ್ ನಮಗೆ ಗೊತ್ತಿರೋದು ಈಗ ಎಕಾನಮಿ ಗೊತ್ತು ನಿಮಗೆ ಅಲ್ವಾ? So economically, economically,
economically,
economically, economically.
Economically,
Okay, next commercial. Commercial ಅನ್ನೋದು ಗೊತ್ತಲ್ವಾ? ಕಮರ್ಷಿಯಲ್ ಗೊತ್ತು. Commercialisation, commercialisation,
commercialization,
commercialisation.
Commercialization,
ನೋಡಿ, ಇಲ್ಲಿ ಸಿ ಐ ಬಂದಿದೆ. ಸಿ ಐ ಬಂದಾಗ ತುಂಬ ವರ್ಡ್ಸಲ್ಲಿ ಶ ಅಂತ ಬರುತ್ತೆ. ಸ್ಪೆಷಲ್, ಕಮರ್ಷಿಯಲ್, ಆಮೇಲೆ racial, facial. So C I ಅದು ನಿಮಗೆ ಫೋನೋಗ್ರಾಮಲ್ಲಿ ಆ ವರ್ಡ್ಸ್ ಯಾವ್ದ್ಯಾವುದು ಅಂತ ಗೊತ್ತಾಗುತ್ತೆ. Okay, so commercialisation, commercialisation six syllables ಇದೆ ನೋಡಿ.
Com
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇವೆಲ್ಲ ಸಿಕ್ಸ್ ಸಿಲಬಲ್ಸ್. ಓಕೆ, ನಾವು ಇಲ್ಲೆಜಿಟಿಮಸಿ, ಇಲ್ಲೆಜಿಟಿಮಸಿ,
illegitimacy,
ಇಲ್ಲೆಜಿಟಿಮಸಿ.
illegitimacy,
ಹಾಂ, ಲೆಜಿಟಿಮೈಸೇಷನ್, ಲೆಜಿಟಿಮೈಸೇಷನ್,
legitimization,
ಲೆಜಿಟಿಮೈಸ್. ಇಲ್ಲಿ ಇದನ್ನು ನೋಡ್ಕೊಳ್ಳಿ, ಲೆ ಜಿ ಟಿ ಮೈ ಝೇಷನ್, ಲೆಜಿಟಿಮೈಸೇಷನ್,
le legitimization,
ಲೆಜಿಟಿಮೈಸೇಷನ್. Okay,
legitimization,
ನ್ಯಾಷನಲೈಸೇಷನ್, nationalisation,
nationalization,
nationalisation.
nationalization,
I D L I zation, idealisation,
idealization,
idealisation.
idealization,
Differentiated, differentiated.
differentiation.
ಈಗ ನಾನು ಹೇಳೋ ಥರ ಹೇಳ್ತಾ ಇಲ್ಲ, ನೀವು ಒಂದೇ ಸಲ ಹೇಳ್ತಾ ಇದ್ದೀರಾ. ಡಿ ಫ ರ ಆ ಥರ ಹೇಳ್ಬಿಟ್ಟು ಆಮೇಲೆ ಕಂಪ್ಲೀಟ್ ಹೇಳಬೇಕು.
Okay.
Differentiated, differentiated, differentiated,
D F R C A T D, differentiated,
differentiated. Okay okay so ಇದನ್ನು ಬರ್ಕೊಳ್ಳಿ.
differentiated.
ಫೈವ್ ಮಿನಿಟ್ಸ್ ಬ್ರೇಕ್ ಕೊಡ್ತೀನಿ, ಇದನ್ನು ಬರ್ಕೊಳ್ಳಿ ಆಗ ಇದರಲ್ಲಿ. ಓಕೆ ಓಕೆ ಸೊ ಇವತ್ತಿನ ಕ್ಲಾಸಲ್ಲಿ will see five syllable words. Five syllable ಅಂದರೆ ಐದು ಸಿಲಬಲ್ ಇರುತ್ತೆ. ಸಿಲಬಲ್ ಅಂದ್ರೇನು? ಯಾವುದೇ ಒಂದು ಅಕ್ಷ ಪದದಲ್ಲಿ ಅಕ್ಷರಗಳ ಗುಂಪಿನ ನಡುವೆ ನಮಗೆ ಸ್ವರಗಳು, ಸ್ವರದ ಶಬ್ದ, ಸ್ವರಗಳೇ ಇರಬೇಕು ಅಂತಿಲ್ಲ, ಕಾನ್ಸನೆಂಟ್ ಇರ್ಬೋದು. ಕಾನ್ಸನೆಂಟ್ ಬೇರೆ ಯಾವುದು ಸ್ವರಗಳನ್ನು ಬಿಟ್ಟು ಬೇರೆ ಯಾವ ಕಾನ್ಸನೆಂಟ್ ಬರುತ್ತೆ, ವೈ ಅನ್ನೋ ಕಾನ್ಸನೆಂಟು ನಮಗೆ ಸ್ವರದ ಉಚ್ಚಾರಣೆಯನ್ನು ಕೊಡ್ಬೋದು. ಬೇಬಿ, ಬೇಬಿಯಲ್ಲಿ ವೈ ಕಾನ್ಸನೆಂಟ್, ಫ್ಯಾಮಿಲಿ, ಮನಿ, ಇದರಲ್ಲೆಲ್ಲ ವೈ ಕಾನ್ಸನೆಂಟ್ ಇದೆ, ಸ್ವರ ಇಲ್ಲ ಅಲ್ಲಿ, ಬಟ್ ಸ್ವರದ ಉಚ್ಚಾರಣೆ ಇದೆ. ಓಕೆ, ಅಕ್ಷರಗಳ ಗುಂಪಲ್ಲಿ ಸ್ವರದ ಉಚ್ಚಾರಣೆ ಇದ್ದಾಗ ಅದಕ್ಕೆ ನಾವು ಒಂದು ಸಿಲಬಲ್ ಅಂತ ಹೇಳ್ತೀವಿ. ಒಂದು ಸ್ವರ ಸೇರಿಕೊಂಡು ನಿಮಗೆ ಆ ಅಕ್ಷರಗಳ ಗುಂಪನ್ನು ನಾವು ಒಟ್ಟಿಗೆ ಓದೋದಾದರೆ ಅಲ್ಲಿ ಅದಕ್ಕೆ ನಾವು ಒಂದು ಸಿಲಬಲ್ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ನಾವು first one syllable, two syllable, three syllable ಆಯಿತು, ಫೋರ್ ಸಿಲಬಲ್ ಆಯಿತು, ಫಿಫ್ತ್ ಸಿಲಬಲ್ ನೋಡ್ತಾ ಇದ್ದೀವಿ. Okay, so fifth syllable, five syllables, five syllable words ಅಂದರೆ ಇದರಲ್ಲಿ ಐದು ಸಿಲಬಲ್ಸ್ ಇದೆ. ಸಿಲಬಲ್ ಎಷ್ಟಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಾವು ಒಂದು ಪದನ ಹೇಳಬೇಕಾದ್ರೆ ಚಪ್ಪಾಳೆ ಮೂಲಕ ನಿಧಾನಕ್ಕೆ ತಾಳಕ್ಕೆ ತಕ್ಕಂತೆ ಹೇಳೋದು, ಅಥವಾ ನೀವಿಲ್ಲಿ ನಿಮ್ಮ ಗಡ್ಡದ ಕೆಳಗಡೆ ಕೈ ಇಟ್ಕೊಂಡು ಬೇ ಬಿ ಎಷ್ಟು ಸಲ ನಿಮಗೆ ಕೈಗೆ ನಿಮ್ಮ ಗಡ್ಡ ಟಚ್ ಆಗುತ್ತೆ ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಸೊ ಸಿಲಬಲ್ ಎಷ್ಟು ಸಿಲಬಲ್ ಇದೆ ಅಂತ ನೀವು ಹುಡುಕ್ಬೇಕಾ, ಅದನ್ನು ತಿಳ್ಕೊಂಡಿರ್ಬೇಕಾ, ಅದರ ಅವಶ್ಯಕತೆ ಇಲ್ಲ. ಎಷ್ಟು ಸಿಲಬಲ್ ಇದೆ ಅಂತ ಹೇಳಿದ್ರೆ ನಾನು ಇದು it's very simple. ನೀವು ಇಲ್ಲಿ ಹಾಂ ಇದರಲ್ಲಿ ಇಷ್ಟು ಸಿಲಬಲ್ ಇದೆ, ಓಕೆ. ಬಟ್ ಇದು ಯಾಕೆ ಸಿಲಬಲ್ ಅಂತ ಹೇಳಿದ್ರೆ ನಮಗೆ ಸರಿಯಾದ ರೀತಿಯಲ್ಲಿ ನಾವು ಓದಲಿಕ್ಕೆ, ಈಸಿಯಾಗಿ ಓದಲಿಕ್ಕೆ ಸಿಲಬಲ್ನ ನಾವು ಡಿಪೆಂಡ್ ಆಗಬೇಕು. ಓಕೆ, ನಾವು ಬರೀ ಫೋನಿಕ್ಸೇ ಇಟ್ಕೊಂಡು ನೀವು ಈ ಅಕ್ಷರನ ಆ ಲ್ ಫ್ ಆ ಬ ಎ ಟ್ ಕ್ ಅ ಲ್ ಅಂತ ಹೇಳೋದ್ರ ಬದಲು ಆಲ್ಫಾ ಬ್ಯಾಟಿಕಲ್. ಸೊ ಆಲ್ಫಾ ಬ್ಯಾಟಿಕಲ್, ಈಗ ಆಲ್ಫಾ ಅನ್ನೋದು ಎಷ್ಟು ಸಿಲಬಲ್ ಇದೆ ಅದರಲ್ಲಿ? ಆಲ್ಫಾ ಎಷ್ಟು ಸಿಲಬಲ್ ಇದೆ?
ಎರಡಿದೆ ಸರ್.
ಎರಡಿದೆ. ಯಾಕೆ ಹೆಂಗೆ ಹೇಳ್ತೀರಾ ಎರಡಿದೆ ಅಂತ?
ಅಲ್ಲಿ ಅಂತ.
ಹಾಂ, ಆಲ್ ಇದೆ, ಫಾ, ಹಾಂ ಆ ಆಲ್ ಇದೆ, ಫಾ ಇದೆ. ಅಂದರೆ ಅಲ್ಲಿ ಎರಡು ಸ್ವರ ಬಂದಿದೆ, ಸ್ವರದ ಸೌಂಡ್ ಇದೆ. ಆ ಒಂದು ಸ್ವರ, ಫ ಇನ್ನೊಂದು ಸ್ವರ, ಆಲ್ಫಾ, ಆಲ್ಫಾ ಬೆ ಇನ್ನೊಂದು ಸ್ವರ, ಆಲ್ಫಾ ಬೆ ಮೂರಾಯಿತು, ಟಿ ಇನ್ನೊಂದಾಯಿತು, ನಾಲ್ಕು, ಕಲ್, ಆಲ್ಫ್. ನೋಡಿ ಚಪ್ಪಾಳೆ ಮೂಲಕ ಹೇಳ್ತೀರಾ, ಆಲ್ಫಾ ಬ್ಯಾ ಟಿ ಕಲ್, ಆಲ್ಫಾಬೆಟಿಕಲ್. ಓಕೆ, ಈಗ ಇದು ಯಾವುದು ನಿಮಗೆ ಸಿಲಬಲ್ಸ್ ಜಾಸ್ತಿ ಇದ್ದಾಗ ನಾವು ಅದನ್ನು ಎರಡೆರಡು ಸಿಲಬಲ್ಸ್ ಕೂಡಿಸ್ಕೋಬೇಕು. ಅದನ್ನು ಆಮೇಲೆ ನೋಡೋಣ. ಫಸ್ಟು ಐದು ಸಿಲಬಲ್ ನೋಡೋಣ. ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ವಿಡಿಯೋನೇ ಬರ್ತಿಲ್ಲ ಸರ್.
ಎಸ್ ಮಂಜುಳಾ,
ಹಾ ಸರ್, ವಿಡಿಯೋ ಬರ್ತಾ ಇಲ್ಲ.
ವಿಡಿಯೋ ಬರಬೇಕಲ್ವಾ? ನೆಟ್ವರ್ಕ್
ಸರ್, ದೀಪ ಬರ್ತಾ ಇದೆ ಸರ್.
ಹಾಂ ಬರ್ತಾ ಇದೆ ನೋಡಿ. ಮಂಜುಳಾ, ನಿಮಗೆ ನೆಟ್ವರ್ಕ್ ಇಶ್ಯೂ ಇರಬೇಕು. ಮಂಜುಳಾ ನೆಟ್ವರ್ಕ್ ಇಶ್ಯೂ ಇರಬೇಕು. ಮಂಜುಳಾ ಗೌರಿಶಂಕರ್ ಅಲ್ವಾ? ನಿಮಗೆ
ಹೌದು ಸರ್.
ಪ್ರತಿ ವಿಡಿಯೋದಲ್ಲೂ ನಿಮಗೆ I mean ಪ್ರತಿ ಕ್ಲಾಸಲ್ಲೂ ನಿಮಗೆ ನೆಟ್ವರ್ಕ್ ಇಶ್ಯೂ ಇರುತ್ತೆ ನೋಡಿ, ಅದೇನಂತ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಓಕೆ, ಬೇರೆ ಇನ್ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ದೀಪಾ, ದೀಪಾ ಮೈಕ್ ಆನ್ ಮಾಡ್ಕೊಳ್ಳಿ.
ದೀಪಾ ಸರ್.
ಹಾಂ ದೀಪಾ, ಓಕೆ ನೋಡಿ
ಸರ್, ನಾನು ನಿಮಗೆ ಟೂ ಸೆವೆನ್ ಒನ್ ಒಂದು ನಂಬರ್ ಕೊಟ್ಟಿದ್ದೀನಲ್ಲ ಸರ್, ಅದಕ್ಕೆ ಲಿಂಕ್ ಕಳ್ಸೋಕ್ಕಾಗುತ್ತೆ ಸರ್ ಈಗ?
ಯಾವುದಕ್ಕೆ?
ಟೂ ಸೆವೆನ್ ಒನ್ ಲಾಸ್ಟ್ ನಂಬರ್ ಒಂದು ಗೌರಿಶಂಕರ್ ಅಂತ ಬಿಟ್ಟು ನಂಬರ್ ಕಳಿಸಿದೆ ಸರ್.
ಗೌರಿಶಂಕರ್ ಅಂತನಾ?
ಹಾಂ.
ಅದಕ್ಕೆ ಕಳಿಸಿರ್ಬೇಕಲ್ವ ನಾನು?
ಅದು ಮೊಬೈಲ್ ಚೇಂಜ್ ಸರ್, ಅದು ಲಿಂಕ್ ಹೋಗ್ಬಿಟ್ಟಿದೆ ಸರ್.
ಇಲ್ಲ, ನಿಮ್ಮದು ನೀವು ಬೇರೆ ನಂಬರಲ್ಲಿ ಜಾಯ್ನ್ ಆದ್ರೂ ಹೀಗೆ ಇರುತ್ತದು ನೋಡಿ. ಲೆಫ್ಟಾಗಿ ಜಾಯ್ನ್ ಆಗ್ರಿ, ಲೆಫ್ಟಾಗಿ ಜಾಯ್ನ್ ಆಗ್ರಿ. ಓಕೆ, ಇಲ್ಲ ನಿಮ್ಮದು ಡೇಟಾ ಏನಾದರೂ ಇದಾಗಿರುತ್ತೆ, ಅದು ಸ್ವಲ್ಪ ನೋಡ್ಕೊಳ್ಳಿ ಏನಂತ. Okay, so will continue the class. ಹ್ಞೂ ಓಕೆ, ಹಾಂ ದೀಪಾ ಮೈಕ್ ಆನ್ ಮಾಡ್ಕೊಂಡಿದ್ದೀರಾ? ಇದನ್ನು ಹೇಳಿ. Alpha alpha
Alpha alpha.
Betty Betty
Betty Betty.
ಕಲ್ ಕಲ್
ಕಲ್ ಕಲ್.
Alphabetical alphabetical.
Alphabetical.
ನಾನು ಆ ಅಂತ ಹೇಳಿದ್ರೆ ನೀವು ಆ ಅಂತ ಹೇಳ್ತಾ ಇದ್ದೀರಾ. ಆಲ್ಫಾ, ಆಲ್ಫಾ ಅಲ್ಲ, ಆಲ್ಫಾ ಅಂತಲೂ ಹೇಳ್ಬೋದು, but alpha correct. Okay,
Alphabetical.
ಹಾಂ, ಸೊ ಈಗ ನೋಡಿ, ಆಲ್ಫಾ ಇಲ್ಲಿ ಫ ಬೆ ಟಿ ಕಲ್, ಆಲ್ಫಾಬೆಟಿಕಲ್. ಓಕೆ, ಸೊ ಆ ಥರ ಡಿವೈಡ್ ಮಾಡ್ಕೋಬೇಕು. ಹಾಗೆ ಆಸ್ಟ್ರಾ ಆಸ್ಟ್ರಾ
Astro
astrological
logical.
astrological
Astrological.
astrological. Okay, aluminium aluminium
Aluminium.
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 Documentary documentary.
Documentary.
ಡಾ ಡ್ಯಾ ಅಲ್ಲ, ಡಾ
ಡಾ ಡಾಕ್ಯುಮೆಂಟರಿ.
ಡಾಕ್ಯುಮೆಂಟರಿ. ಡ್ರಮ್ಯಾಟಿಕಲಿ
Dramatically.
Dramatically
Dramatically.
Dramatically. ಇದು ಜಸ್ಟ್ ಡ್ರಾ ಮಾಡಿ, ಡ್ರಾ ಬೇಡ, dramatically dramatically dramatically. Okay, next ಗ್ರಾ V V
Gra V
ಟೇ
T
ಟೇ
tational.
ಹಾಂ ಶ ನಲ್ ಗ್ರಾವಿಟೇಷನಲ್.
Gravitational.
ಹಾಂ, okay. N
N
Y N Y
N Y
run men
ರ ಎನ್ ವೈ ರ ನೆ
ಸೊನ್ನೆ ಬರಬೇಕು. Environmental
environmental.
ಎನ್ವೈರ್ನ ಮೆಂಟಲ್ ಅಲ್ಲ, environmental.
Environmental.
ಹಾಂ, ಎನ್ವೈರನ್ಮೆಂಟಲ್. ಓಕೆ, ನೆಕ್ಸ್ಟ್ ಗ್ರ ಗ್ರ ಮ್ಯಾ T ಕಲಿ,
Gra Grammatically.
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 ಹಾಂ, ಡಿ ಓ ಶ ನ ಲಿ, devotionally.
D D O Sh N Li devotionally.
D A T V Ted, deactivated.
Deactivated.
ಹಾಂ, ಎ ಲಿ ಮೆನ್ ಟ ರಿ, elementary,
Elementary.
Elementary. Okay, so ಈ ವರ್ಡ್ಸನ್ನು ಬರ್ಕೊಳ್ಳಿ.
ಇದನ್ನ ಮಾಮೂಲಿ ಟೂ ಸಿಲಬಲ್ಸ್ ತರ ಓದಕ್ ಆಗಲ್ವಾ ಸರ್ ಇದನ್ನ?
ಏನು?
ಅಂದ್ರೆ ಟೈಮ್ ಜಾಸ್ತಿ ತಗೊಳುತ್ತೆ ಸರ್ ದೊಡ್ಡ ಪದ ಓದ್ಬೇಕಾದ್ರೆ?
<laughs> ಆಬ್ವಿಯಸ್ಲಿ
ಇಲ್ಲ ಓದ್ತಾ ಓದ್ತಾ ಅದು ರೂಢಿ ಆಗುತ್ತಾ?
ಓದ್ತಾ ಓದ್ತಾ ಏನಾಗುತ್ತೆ ಅಂದ್ರಿ?
ಇದು ಇನ್ನೂ ಈಸಿ ಆಗುತ್ತಾ ಸರ್, ಇಲ್ಲ ಇದು ಟೈಮ್ ತಗೊಳುತ್ತಾ? ಇದು ತುಂಬಾ ದೊಡ್ಡ ಸೆಂಟೆನ್ಸ್ ಅಲ್ವಾ ಸರ್ ಅದಕ್ಕೆ?
ಹೌದು, ದೊಡ್ಡ ದೊಡ್ಡ ಪದಗಳನ್ನು ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗೆ ಕಲ್ತ್ರಿ ಹಾಗೆ ಈಗಲೂ ಕಲಿಯೋದು. ನಿಧಾನಕ್ಕೆ ದೊಡ್ಡ ದೊಡ್ಡ ಪದಗಳನ್ನು ನಿಧಾ
ಅಲ್ಲ ಸರ್, ಇದು ಇವಾಗ ಓದ್ತಾ ಇರೋದ್ಕಿಂತಲೂ ಟೈಮ್ ಇನ್ನೂ ಕಮ್ಮಿ ತಗೊಳುತ್ತಾ ರೀಡಿಂಗ್ ಮಾಡ್ತಾ ಮಾಡ್ತಾ?
ಹೌದು, ಖಂಡಿತ ಅದೇ ತಾನೇ ಹೇಳ್ತಾ ಇರೋದು. ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಬರುತ್ತೆ. ಈಗ ಡಿವೋಷನಲಿ ಡಿವೋಷ್ನಲಿ ನಾನು ನಾನು ಅದನ್ನು ಡಿವೋಷ್ನಲಿ ಇಷ್ಟು ಈಸಿಯಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಪದನ ನಾನು ಮೊದಲಿಂದನೂ ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ. ಅಂದರೆ ನಮಗೆ ಸ್ಕೂಲಲ್ಲಿ ನಮಗೆ ಆಲ್ರೆಡಿ ನನಗೆ ವರ್ಡ್ಸ್ ಗೊತ್ತಿದ್ದು. ಹೇಗೆ ಗೊತ್ತು? ಓದಿ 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 ನಮಗೆ ಗೊತ್ತು. ನಮಗೆ ಫೋನಿಕ್ಸು ಬ್ಲೆಂಡಿಂಗ್ ಇದೇನು ಇರಲಿಲ್ಲ, ನಮಗೆ ಬಾಯ್ಪಾಠ ಮಾಡಿ ಓದ್ತಾ ಇದ್ವಿ. ಓದಿ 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 ನನಗೆ ಬಂದಿರೋದು. ಈಗ ನಿಮಗೆ ಮೆಥಡ್ ಇದೆ ಓದಲಿಕ್ಕೆ, ಹೀಗೆ ಓದಬೇಕು ಹಾಗೆ ಓದಬೇಕು ಅಂತ ಮೆಥಡ್ ಇದೆ. ಅದನ್ನ ಇಟ್ಕೊಂಡು ನೀವು ಓದಿದಾಗ ಬೇಗನೆ ಕಲಿಬೋದು. ಓದ್ತಾ ಓದ್ತಾ ಬರೋದಷ್ಟೇ ಇದು. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ ಬ್ಯಾಕ್ಗ್ರೌಂಡಲ್ಲಿ ಯಾಕೋ. ಓಕೆ, ಒಂದು ಕೆಲಸ ಮಾಡಿ, ಇದನ್ನು ಎಲ್ಲರೂ ಪ್ರತಿಯೊಬ್ಬರು ಬರ್ಕೊಳ್ಳಿ. ಇದನ್ನು ಬರೆದು ಬಿಟ್ಟು ಕನ್ನಡದಲ್ಲಿ ಬರೀರಿ, ಇಂಗ್ಲೀಷಲ್ಲೂ ಬರೀರಿ, ಅಥವಾ ಕನ್ನಡದಲ್ಲಿ ಬೇಡ, ಬರೀ ಇಂಗ್ಲೀಷಲ್ಲಿ ಬರ್ಕೊಳ್ಳಿ. ಇಂಗ್ಲೀಷಲ್ಲಿ ಬರ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ.